ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ವರ್ಗ ಸಂಖ್ಯೆಗಳಂದ್ರೇನು, ಆ ವರ್ಗ ಸಂಖ್ಯೆಗಳನ್ನು ಹೇಗೆ ಯಾವ ರೀತಿಯಲ್ಲಿ ಕಂಡುಹಿಡಿಯಬಹುದು ಅನ್ನೋದನ್ನ ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೇವೆ. ಇವತ್ತು ವರ್ಗ ಮೂಲಗಳನ್ನ ಕಂಡುಹಿಡಿಯೋಣ. ನೋಡಿ, ಈಗಾಗಲೇ ನಮಗೆ ವರ್ಗ ಸಂಖ್ಯೆ ಗೊತ್ತಿದೆ. ನೋಡಿ, ಐದರ ವರ್ಗ ಸಂಖ್ಯೆ ಅಂದಾಗ 5 ಗುಣಿಸು 5 ಅಂದಾಗ ಐದೈದ್ಲೆ 25 ಅಂತೇಳಿ ಕಂಡುಹಿಡಿದಿದ್ದೀವಿ. ಹಾಗಾದ್ರೆ ಐದರ ವರ್ಗ ಸಂಖ್ಯೆ 25 ಆಯ್ತು. ಹಾಗಾದ್ರೆ 25ರ ವರ್ಗಮೂಲ ಇದೇನಾಗ್ತಾ ಇದೆ? ವರ್ಗಮೂಲ 25ರ ವರ್ಗಮೂಲ ಎಷ್ಟಾಗ್ತಾ ಇದೆ? 5 ಆಗ್ತಾ ಇದೆ. ಹೌದಾ? ಇದನ್ನ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಹೌದಾ? ಹಾಗಾದ್ರೆ ಇವತ್ತು ನಾವು ಮಾಡ್ಬೇಕಾಗಿದ್ದ ಅಭ್ಯಾಸ ಏನಂತಂದ್ರೆ, ಇದು ಚಿಕ್ಕ ಸಂಖ್ಯೆ ಇದ್ದಾಗ ಲಘುಟ ಸಿಗ್ತಾ ಇದೆ. ಹಾಗಾದ್ರೆ ಒಂದು ದೊಡ್ಡ ಸಂಖ್ಯೆಯನ್ನು ಕೊಟ್ಟಾಗ ಯಾವ ರೀತಿಯಾಗಿ ನಾವು ವರ್ಗಮೂಲವನ್ನ ಕಂಡುಹಿಡಿಯುವುದು? ಹೌದಾ? ನೋಡಿ, ಈಗಾಗಲೇ ಈ ಒಂದು ವರ್ಗಮೂಲವನ್ನು ಕಂಡುಹಿಡಿಯಲು ನಾವು ಎರಡು ವಿಧಾನಗಳನ್ನ ಉಪಯೋಗ ಮಾಡ್ತೇವೆ. ಒಂದು ಅಪವರ್ತನ ವಿಧಾನ, ಇನ್ನೊಂದು ಭಾಗಾಕಾರ ವಿಧಾನ. ಹಾಗಾದ್ರೆ ಇವತ್ತು ನಾವೇನ್ ಮಾಡೋಣ? ಅಪವರ್ತನ ವಿಧಾನ. ಏನು? ಅಪವರ್ತನ ವಿಧಾನದಿಂದ ನಾವು ವರ್ಗಮೂಲವನ್ನ ಕಂಡುಹಿಡಿಯೋಣ. ಅಪವರ್ತನ ವಿಧಾನ. ಹೌದಾ? ಹಾಗಾದ್ರೆ ಈ ಅಪವರ್ತನ ವಿಧಾನ ಅಂದಮೇಲೆ ನಮಗೇನ್ ಗೊತ್ತಿರಬೇಕು? ಅಪವರ್ತನಗಳು. ಯಾವ ಅಪವರ್ತನಗಳಂದ್ರೆ ಅವಿಭಾಜ್ಯ ಅಪವರ್ತನಗಳು. ಯಾವುದು? ಅವಿಭಾಜ್ಯ ಅಪವರ್ತನಗಳು. ಅವಿಭಾಜ್ಯ ಅಪವರ್ತನಗಳು ಅಂದ್ರೆ ಏನಂದ್ರೆ, ಆ ಸಂಖ್ಯೆ ಅದೇ ಸಂಖ್ಯೆಯಿಂದ ಮಾತ್ರ ಏನಾಗ್ತಾ ಇರಬೇಕು? ಭಾಗ ಹೋಗ್ತಾ ಇರಬೇಕು. ಎಕ್ಸಾಂಪಲ್ ಏನನ್ನ ಅಂತ ತಿಳ್ಕೊಣ, 2, 3, 5, 7 ಇವೇನು ಅವಿಭಾಜ್ಯ ಅಪವರ್ತನಗಳು. ಹಾಗಾದ್ರೆ 2 ಎರಡರ ಮಗ್ಗೆಯಲ್ಲಿ ಮಾತ್ರ ಇದೆ, 3 ಮೂರರ ಮಗ್ಗೆಯಲ್ಲಿ ಮಾತ್ರ ಇದೆ, 5 ಐದರ ಮಗ್ಗೆಯಲ್ಲಿ ಮಾತ್ರ ಇದೆ. ಇಂಥವುಗಳಿಗೆ ನಾವೇನಂತ ಕರಿತೇವೆ? ಅವಿಭಾಜ್ಯ ಅಪವರ್ತನಗಳು ಅಂತ ಕರಿತೇವೆ. ಇವುಗಳನ್ನ ಉಪಯೋಗ ಮಾಡ್ಕೊಂಡು ನಾವ್ ಏನೇನ್ ಮಾಡ್ತಾ ಇದೀವಿ? ಈ ಒಂದು ವರ್ಗಮೂಲವನ್ನ ಕಂಡುಹಿಡಿಯಬೇಕಾಗಿದೆ. ಹೌದಾ? ನೋಡಿ, ಒಂದು ಉದಾಹರಣೆ ತೆಗೆದುಕೊಳ್ಳೋಣ. 289, 289. ಹೌದಾ? ಹಾಗಾದ್ರೆ ಇದರ ಒಂದು ನಾವು ಏನ್ ಮಾಡ್ಬೇಕಾಗಿದೆ? ವರ್ಗಮೂಲವನ್ನ ಕಂಡುಹಿಡಿಯಬೇಕಾಗಿದೆ. ಇದರ ಒಂದು ವರ್ಗಮೂಲವನ್ನ ಯಾವ ವಿಧಾನದಿಂದ? ಅಪವರ್ತನ ವಿಧಾನ. ಯಾವುದು? ಅಪವರ್ತನ ವಿಧಾನ. ಬನ್ನಿ, ಹಾಗಾದ್ರೆ ಯಾವ ರೀತಿ ಮಾಡೋಣ ಅಂದ್ರೆ, 289, ಈ 281 ಹಾಗಾದ್ರೆ ಎತ್ತರಲ್ಲೇ ಭಾಗ ಹೋಗ್ತಂತ ವಿಚಾರ ಮಾಡಿದಾಗ, ಇದು ಇಲ್ಲಿ ನಮಗೆ ಬರ್ಬೇಕಾದದ್ದು ಯಾವುದು? ಅವಿಭಾಜ್ಯ ಅಪವರ್ತನಗಳು. ಇಲ್ಲಿ ನಮ್ಗೆ ಯಾವ್ದು ಬೇಕು? ಅವಿಭಾಜ್ಯ ಅಪವರ್ತನಗಳು. ಹಾಗಾದ್ರೆ ಇದು ಯಾವುದರಿಂದ ಕಟ್ತಾ ಹೋಗ್ತಾ ಇದೆ ಅಂದ್ರೆ 17. ಹೌದಾ? 17 17 ಏನಾಗ್ತಾ ಇದೆ? 289. ಹೌದಾ? ಇಲ್ಲೂ ಕೂಡ 17 ಇದೆ. ಇದು 17 ಎತ್ತರದಿಂದ ಹೋಗುತ್ತೆ? 17ರಿಂದ ಮಾತ್ರ ಹೋಗ್ತಾ ಇದೆ. ಹೌದಾ? ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಎರಡು ಸಂಖ್ಯೆಗಳು ಬಂದವು. ಹೌದಾ? ನಮಗೆ ವರ್ಗಮೂಲ ಕಂಡುಹಿಡಿಯಬೇಕಾದಾಗ ಇವೆರಡನ್ನೂ ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಒಂದನ್ನು ಮಾತ್ರ ತಗೋಬೇಕು. ಹೌದಾ? ಎರಡು 17ಗಳು ಬಂದಾಗ ಅದರಲ್ಲಿ ನಾ ಏನ್ ಮಾಡ್ಬೇಕು? ಒಂದನ್ನ ಮಾತ್ರ ತಗೋಬೇಕು. ಹೌದಾ? ಅದೇ ಏನಾಗಿರ್ತದೆ? ಈ ಸಂಖ್ಯೆಯ ಒಂದು ವರ್ಗಮೂಲ ಆಗಿರುತ್ತದೆ. ಹೌದಾ? ನೋಡಿ ಫ್ರೆಂಡ್ಸ್, ಇನ್ನೊಂದು ಉದಾಹರಣೆಗಳನ್ನ ತೆಗೆದುಕೊಳ್ಳೋಣ. ಅವಾಗ ನಿಮಗೆ ಸರಿಯಾಗಿ ಇನ್ನೂ ಹೆಚ್ಚು ಅರ್ಥ ಆಗ್ತಾ ಇದೆ. 1225, 1225ರ ಒಂದು ವರ್ಗ ಮೂಲವನ್ನು ಕಂಡುಹಿಡಿಯಿರಿ ಅಂತಾರೆ. ನೋಡಿ, 1225. ಹೌದಾ? ಇಲ್ಲಿ ಕೊನೆಯಲ್ಲಿ 5 ಇರೋದ್ರಿಂದ ನಾವು ಇದನ್ನ 5ರಲ್ಲೇ ಭಾಗಿಸ್ಬೋದು. ಹೌದಾ? ನೋಡಿ, 5 ಎಷ್ಟಲೇ ಆಗ್ತಾ ಇದೆ? 5 ಎರಡ್ಲೆ 10, 2 ಉಳಿತು, 22 ಆಯ್ತು. 5 ನಾಲ್ಕಲೆ 20 ಆಯ್ತು, 2 ಉಳಿತು, ಮುಂದೆ 5 ಇದೆ, 25 ಆಯ್ತು, 5 ಐದ್ಲೆ. ಹೌದಾ? ಅದೇ ರೀತಿಯಾಗಿ ಮತ್ತೆ ಕೊನೆಯಲ್ಲಿ 5 ಬಂದಿದೆ, ಮತ್ತೆ 5ರಿಂದ ಭಾಗ ಹೋಗ್ತಾ ಇದೆ. ಹೌದಾ? 5ರಿಂದ ಭಾಗಿಸೋಣ. 5 ನಾಲ್ಕಲೆ 20, 4 ಉಳಿತು, ಮುಂದೆ 5 ಇದೆ, 45 ಆಯ್ತು, 9ರಲ್ಲೇ. ಹೌದಾ? ಬನ್ನಿ ನೋಡೋಣ ಮತ್ತೆ. ಈಗ ಈ ಸಂಖ್ಯೆ ಯಾವ್ದ್ರಿಂದ ಭಾಗ ಹೋಗ್ತಾ ಇದೆ ನೋಡೋಣ. 2 ಹೋಗಲ್ಲ, 3 ಇಲ್ಲ, 5, ಆಮೇಲೆ ಬರುವಂತದ್ದು 7. ಹಾಗಾದ್ರೆ 7ರಿಂದ ಏನಾಗ್ತಾ ಇದೆ? ಭಾಗ ಹೋಗ್ತಾ ಇದೆ. 7 ಏಳಲ್ಲಿ 49, ಮತ್ ನೋಡಿ 7 ಅಂದ್ರೆ 7. ಹೌದಾ? ಇಲ್ಲಿ ನೋಡಿ, ವರ್ಗ ಸಂಖ್ಯೆ ಅಂದಾಗ ಎರಡರ ಒಂದು ಗುಂಪು ಮಾಡಬೇಕು. ಎರಡು ಸಂಖ್ಯೆಗಳ ಒಂದು ಗುಂಪು ಮಾಡಿ ಅದರಿಂದ ಒಂದೊಂದು ತಗೋಬೇಕು. ನೋಡಿ, ಈ 5 ಮತ್ತು 5ರಲ್ಲಿ 5 ಒಂದನ್ನು ತೆಗೆದುಕೊಳ್ಳಿ, ಈ 7 ಮತ್ತು 7ರಲ್ಲಿ ಒಂದು 7ನ್ನು ಮಾತ್ರ ತೆಗೆದುಕೊಳ್ಳಿ. ಹಾಗಾದ್ರೆ ಇವೆರಡನ್ನು ಏನ್ ಮಾಡಬೇಕು? ಗುಣಿಸಬೇಕು. ಇವೆರಡನ್ನು ಗುಣಿಸಬೇಕು. 5 7 ಎಷ್ಟಾಯ್ತು? 35. ಹಾಗಾದ್ರೆ 1225ರ ವರ್ಗಮೂಲ ಎಷ್ಟಾಗ್ತಾ ಇದೆ? 35. ಹೌದಾ? ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಅಪವರ್ತನದ ಒಂದು ವಿಧಾನದ ಮೂಲಕ ಕಂಡುಹಿಡಿಬಹುದು. ಅಪವರ್ತನದ ವಿಧಾನದ ಮೂಲಕ ಕಂಡುಹಿಡಿಬಹುದು. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.